ಪಾಪ ಅವನೇನೋ ಮೆಂಟಲ್ ಕೇಸು, ಅವನು ಮಾತಾಡಲಿ, ಅವನು ಎಲ್ಲ ಅವನೇನು ಬೇಕಾದ್ರೂ ಮಾತಾಡ್ತಾನೆ, ಮಾತಾಡ್ಕೊಳ್ಳಿ. ನನಗೆ ನಿಮ್ಮ ಬಗ್ಗೆ ನನಗೆ ಭಾಳ ಅನುಕಂಪ ಆಗ್ತಾಯಿದೆ. ನೀವೆಲ್ಲ ಭಾಳ ವಿದ್ಯಾವಂತರಿದ್ದೀರಿ, ಪ್ರಜ್ಞಾವಂತಿದ್ದೀರಿ. ನಿಮ್ಮ ಚಾನೆಲ್ಗಳಲ್ಲಿ, ನಿಮ್ಮ ಪೇಪರ್ಗಳಲ್ಲೆಲ್ಲ ನಿಮಗೆಲ್ಲ ಒಂದು ಇಮೇಜ್ ಭಾಳ ಮುಖ್ಯ. ಯಾರ್ಯಾರೋ ಏನೇನೋ ಆಗ್ತಾರೆ ಅಂತ ಅಷ್ಟೆಲ್ಲ ದೊಡ್ಡ ನ್ಯೂಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಇಮೇಜ್ ಏನಾಗಬೇಕು? ಏನಾದ್ರು ಸತ್ಯ ಏನಾದ್ರು ಇದೆಯಾ ಇಲ್ಲ? ಈಗ ನಾನು ನಿಮ್ಮ ಮಾಧ್ಯಮದವ್ರಿಗೆ ಯಾರೋ ಒಬ್ಬ ಹೇಳ್ಬಿಡ್ತಾನಪ್ಪ, ನಿಮ್ಮ ಮಾಧ್ಯಮಕ್ಕೆ ನೂರು ಕೋಟಿ ಕೊಟ್ಬಿಟ್ಟಿದ್ದಾನೆ ಹಾಕ್ಬೇಡ ಅಂತ, ನೀವು ಹಾಕೋಕ್ಕಾಗ್ತದ ಅದನ್ನ? Can we blame anyone? ಏನೋ ಒಂದು ಆಧಾರ ಬೇರೆ ಇರ್ಬೇಕಲ್ಲ ಅದಕ್ಕೆ. ಬಿಡಿ, ನಾನು ಅವನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನೀವು ನಿಮ್ಮೊಂದು ಇಷ್ಟು ದೊಡ್ಡ ರೆಪ್ಯುಟೇಷನ್ ಇರುವಂಥ media, I don't know why you are failing ಈ ವಿಚಾರದಲ್ಲಿ ಅಂತ ನನಗೆ ಬಾಯ್ ಬೇಜಾರಾಗ್ತಾ ಇದೆ. ಫ್ರಂಟ್ ಪೇಜಲ್ಲಿ ನ್ಯೂಸ್ ತೊಗೊಂಡಿದ್ದೀರಾ ಕೆಲವರು, ಆಮೇಲೆ ದೊಡ್ಡ ನ್ಯೂಸ್ ಏನೋ ಬಾಂಬ್ ಸಿಡಿಸ್ಬಿಟ್ರು ಅಂತ ಹೇಳ್ತಾ ಇದ್ದೀರಾ. ಹಾಂ, ತಲೆಕೆಟ್ಟವ್ರು ಹಾಸ್ಪಿಟ್ಲ್ ಸೇರಿಸ್ಬೇಕಾದವ್ರನ್ನೆಲ್ಲ ನೀವು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಅವನ ಬಗ್ಗೆ ಏನು ಅನುಕಂಪ ಆಗ್ತಾ ಇಲ್ಲ, ನಿಮ್ಮ ಬಗ್ಗೆ ನಂಗೆ ಭಾಳ ಬೇಜಾರಾಗ್ತಾ ಇದೆ. ಏನಾಗಿದೆ ನಿಮ್ಮ ಚೀಫ್ ಎಡಿಟರಲ್ಲಿ, ನಿಮ್ಮ ಮೀಡಿಯಾಗಳಲ್ಲಿ ಯಾಕೆ ಈ ರೀತಿ? ಹಾಂ,
ಸರ್, ಆ ವ್ಯಕ್ತಿನ ನಾವು ಗಂಭೀರವಾಗಿ ತಗೊಳ್ಳೋದಕ್ಕೆ ಕಾರಣ ನಿಮ್ಮ ಒಂದು ಮಾತುಕತೆ ಒಂದು ಇದಾಗಿರ್ಬೋದಲ್ಲ ಸರ್. ನೀವು ಆ ವ್ಯಕ್ತಿನ ಒಂದು ಸ್ವಲ್ಪ ಯಾರು ಇಲ್ಲ ಅಂದ್ಬಿಟ್ಟು ನೀವು ಮಾತಾಡದೆ ಹೋಗಿದ್ರೆ ನಾವು ಗಂಭೀರವಾಗಿ ತಗೋತಿರ್ಲಿಲ್ವಲ್ಲ.
ನಾನು ಯಾವ ಮಾತು ಆಡಿಲ್ಲ ರೀ. ನಾನು have not spoken anything. ನಾನೊಬ್ಬ ಡೆಪ್ಯೂಟಿ ಸಿ ಎಮ್, ನನ್ನ ಹತ್ರ ನೂರು ಜನ ಅಪ್ರೋಚ್ ಮಾಡ್ತಾರೆ. ಒಳ್ಳೆಯವರು ಮಾಡ್ತಾರೆ, ಕೆಟ್ಟವರು ಬರ್ತಾರೆ, ಇನ್ನೊಬ್ಬ ಇರ್ತಾರೆ, ಪಬ್ಲಿಕ್ ಫಿಗರ್ ನನ್ನ ಹತ್ರ ಬರ್ತಾರೆ. ನಾನು ಬರ್ತೀನಿ, ನನ್ನ ಹತ್ರ ಮಾತಾಡ್ತೀನಿ ಅನ್ನೋರ್ನ ನಾನು ಯಾರೂ ಇಲ್ಲ ಅಂತ ಹೇಳಕ್ಕಾಗಲ್ಲ. ಏನು ಟೆಂತಕ್ಕೆ ಬರ್ತಾರೋ ನನಗೆ ಗೊತ್ತಿಲ್ಲ. ಎಲ್ಲರೂ ಬರ್ತಾ ಇರ್ತಾರೆ ನನ್ನ ಹತ್ರ, ನೀವು ಬರ್ತಾ ಇರ್ತೀರಿ. ನೀವು ಮೀಡಿಯಾ ಒಂದು ಇಟ್ಕೊಂಡು ಬರ್ತೀರಿ, ಒರಿಜಿನಲ್ ಮೀಡಿಯಾನ ಡೂಪ್ಲಿಕೇಟ್ ಮೀಡಿಯಾ ಯಾರು ಗೊತ್ತು ನನಗೆ? ಈಗ ಯಾವುದೋ ಒಂದು ಪಬ್ಲಿಕ್ ಟಿವಿ ಅಂತ ಇಟ್ಕೊಳ್ತೀರೋ, ಪಿ ಟಿ ಅಂತ ಇಟ್ಕೊಳ್ತೀರೋ, ಟಿ ವಿ ನೈನ್ ಅಂತ ಇಟ್ಕೊಳ್ತೀರೋ, ಇಟ್ಕೊಬಂದು ಬಂದರೆ ನೀವು T V nine reporter, original reporter, duplicate reporter, B J P ಕಾರ್ಯಕರ್ತರು, ದಳ ಕಾರ್ಯಕರ್ತರು, ನಮ್ಗೆ ಹೆಂಗೆ ಗೊತ್ತಾಗಬೇಕು?
ಅದನ್ನು ಮಾಡಿಸ್ಬೇಕು ಸರ್ ನೀವು.
ಜನ ಬರ್ತಾರೆ, ಈಗ ಇಷ್ಟೆಲ್ಲ ಜನ ಬರ್ತಾರೆ, ನಾನು ಎಲ್ಲರನ್ನೂ ಈಗ ಸ್ಕ್ಯಾನ್ ಮಾಡ್ಕೊಂಡು ಕೂತ್ಕೊಳ್ಳ ನಾನು?
ಇಲ್ಲ, ಆ ರೀತಿ ಒಬ್ಬ ಏನಾದ್ರು ನಿಮ್ಮ ಮೀ ಮಾಧ್ಯಮ ಇವ್ರಿಗೆ ಹೇಳಿದ್ರೆ ಆ ಥರ ಮಾಡಿದ್ರೆ ಒಳ್ಳೇದು ಅಂತ.
ಹಾಂ,
ಯಾಕಂದ್ರೆ ಈಗ ಯಾರು ನಕಲಿ ಯಾರು ಅಸಲಿ ಅನ್ನೋದೇ ಗೊತ್ತಾಗಲ್ಲ.
ಅಲ್ಲ ಸರ್, ನಿಮ್ಮ
ನನಗೆ ಅದು ಯಾರೋ ಎಲ್ಲೋ ಒಂದು ಕಡೆ ಎಲೆಕ್ಷನ್ ಟೈಮಲ್ಲಿ ನನಗೆ ಹಿಡಿತಾವ, ನಾನು ನನಗೆ ಪಿ ಟಿ ಎ ಯಾವುದೋ ಒಂದು ಪೇ ಇದು ಚಾನಲಲ್ಲಿ ಹಿಡಿತಾವನೆ, ಹಿಂದೆ ಒಂದಿದೆ ಮುಂದೆ ಒಂದಿದೆ ನೋಡಿ, ಈ ಕಡೆ ಒಂದು ಹಾಕೊಂಡವನೆ, ಈ ಕಡೆ ಒಂದು ಹಾಕೊಂಡವನೆ. ಹಾಂ, ಒಂದೇ ಒನ್ ಎರಡು ಇಟ್ಬಿಟ್ಟವನೆ, ಎರಡು ಇಟ್ಬಿಟ್ಟವನೆ.
ಇಲ್ಲ, ಅವ್ರ ಕನ್ನ ಹಿಂದಿ ಇಂಗ್ಲೀಷು ಇದೆ ಸರ್.
ಇಲ್ಲ ಸರ್, ಆ ಥರದವ್ರನ್ನ ಒಂದು ಸ್ವಲ್ಪ ಈ ಫೇಕ್ ಇದನ್ನ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಸರ್, ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ ಅದು.
ನಮ್ದು ನಾಲ್ಕಿದೆ ಸರ್, ನಮ್ದು ನಾಲ್ಕಿದೆ.
ಹಾಂ,
ನೆಟ್ವರ್ಕ್ ಚಾನಲ್ಗಳು ಆಗಿರುತ್ತೆ.
ನಿಮ್ದು ನಾಲ್ಕಿದೆಯಾ? ಹಾಂ, like this.
But that is network.
Channel, sir. All four are.
No, I don't know. No, that was not. ಈಗ ನಿಮ್ದೆಲ್ಲ ಒಂದು ಗ್ರೂಪು, ಅಲ್ಲಿ ಮೂರ್ನಾಕಿತ್ತು. ಇಲ್ಲ ಒಬ್ಬನೇ ರಿಪೋರ್ಟ್ ಕೆಲಸ ಕೊಟ್ಬಿಟ್ಟವ್ರೆ, ನಂಗೆ ಗೊತ್ತಿಲ್ಲ. ನನಗೆ ಸಂಬಳಕ್ಕೆ, ಕಡಿಮೆ ಸಂಬಳಕ್ಕೆ ಒಬ್ಬನ ಕೈಲೇ ಎಲ್ಲ ಚಾನಲ್ ನಡೆಸ್ತವ್ರೆ, ನಂಗೆ ಗೊತ್ತಿಲ್ಲ.
ಪದೇ ಪದೇ ನಿಮ್ ಜೊತೆ ಮಾತನಾಡಿದ ಆಡಿಯೋ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು ನಮ್ಮನ್ನು ಬಂದು ಪಾಲಿಟಿಷಿಯನ್ ಅಂದಮೇಲೆ ನನ್ನ ಸ್ಟೇಟಸ್ಗೆ, ನನ್ನ ಪೊಸಿಷನ್ಗೆ ಸಾವಿರಾರು ಜನ ಬಂದು ಭೇಟಿ ಮಾಡ್ತಾರೆ. ಯಾರು ಬರ್ತಾರೋ ಅವ್ರು ಯಾವ ಯಾವ ಉತ್ತದಲ್ಲಿ ಯಾವ ಯಾವ ಇದೆಯೋ ಯಾರಿಗೂ ಗೊತ್ತಿಲ್ಲ. ನಾನೇನು ತಪ್ಪು ಮಾತಾಡಿಲ್ಲ, ಮಾಡಕ್ಕೆ ಹೋಗಿಲ್ಲ, ತಲೆನೂ ಕೆಡ್ಸ್ಕೊಳಕ್ ಹೋಗಿಲ್ಲ. ನನಗೆ ಬೇರೆ ಬೇಕಾದಷ್ಟು ಟೈಮ್ ಇದೆ, ನನಗೆ ಬೇರೆ ಬೇರೆ ಕೆಲಸಗಳಿದೆ.
ಅಲ್ಲ ಸರ್, ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿರೋರ್ ಮೇಲೆ ಈ ಥರ ಆಪಾದನೆ ಮಾಡ್ತಾನೆ ಅಂದಮೇಲೆ ಅದನ್ನೇನಾದ್ರೂ ತನಿಖೆ ಅಥವಾ ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಆ ಥರ?
ನೋಡಪ್ಪ, ನಮ್ಮ ಹೆಸರು ಉಪಯೋಗಿಸ್ಕೊಂಡ್ರೆ ಕೆಲವ್ರಿಗೆ ಮಾರ್ಕೆಟು, ನೀವು ಬರೀತೀರಾ, ನೀವು ಹಾಕ್ತೀರಾ, ಅದಕ್ಕೆ ಉಪಯೋಗಿಸ್ಕೋತಾರೆ. ಅದಕ್ಕೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ತಾರೆ?